ಇವತ್ತು ಎಲ್ಲ ಕಾರ್ಪೊರೇಷನ್ನ 5 ಕಮಿಷನರ್ಗಳು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಅವರು ಒಂದು ಅವಕಾಶವನ್ನು ಇವತ್ತು ಹೊಸದಾಗಿ ಬೆಂಗಳೂರು ನಗರಕ್ಕೆ ಒಂದು ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು, ಜನರ ಬಾಗಿಲಿಗೆ ಸರ್ಕಾರ ಇರಬೇಕು, ಜನರ ಸಮಸ್ಯೆಯನ್ನು ಹತ್ತಿರಕ್ಕೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆದಷ್ಟು ಒಂದು ಪಾರದರ್ಶಕವಾದಂಥ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ನಿರ್ಣಯವನ್ನು ನಾವು ಮಾಡಿ ಇವತ್ತು ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದೇವೆ. ಈಗಾಗಲೇ ಇವತ್ತಿಂದನೇ ಬೌಂಡ್ರಿ ಏನೇನಿದೆ ಆ ಬೌಂಡ್ರಿಗಳನ್ನೆಲ್ಲ ಮಾರ್ಕ್ ಮಾಡಿ ಆ ಕಾರ್ಪೊರೇಷನ್ನು ಯಾವ್ಯಾವ ಕಾರ್ಪೊರೇಷನ್ನು ಎಲ್ಲೆಲ್ಲಿಗೆ ಬರ್ತದೆ, ಯಾವ ರಸ್ತೆ ಬರ್ತದೆ ಅದನ್ನೆಲ್ಲ ಕೂಡ ಗುರುತು ಮಾಡೋಂಥ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನು ಮಾಡ್ತಾರೆ. ಮುಂದಕ್ಕೆ ಈ ಸ್ವಚ್ಛತೆ ದೃಷ್ಟಿಯಿಂದ, ರಸ್ತೆಗಳ ಸುಧಾರಣೆಯಿಂದ, ಆಡಳಿತ ದೃಷ್ಟಿಯಿಂದ ಸುಮಾರು 500 ಜನ ಒಟ್ಟಾಗಿ ಇಂಜಿನಿಯರ್ಗಳು ಅದಕ್ಕೆ ಅನುಮೋದನೆಗೆ ಈಗಾಗಲೇ ನಮ್ಮ GBA ವತಿಯಿಂದ ಎಲ್ಲ ಕಾರ್ಪೊರೇಷನ್ಗಳಿಗೆ ಕೊಡಬೇಕು. ಪ್ರತಿ ವಾರ್ಡ್ಗೂ ಕೂಡ ಈಗ ಹಿಂದೆ 198 ವಾರ್ಡ್ ಇತ್ತು, ಈಗ ಹೆಚ್ಚು ಕಮ್ಮಿ ನಾವು 500 ವಾರ್ಡ್ಗೆ ನಮ್ಮ ಅನುಮತಿಗೆ ಈಗಾಗಲೇ ಸರ್ಕಾರಕ್ಕೆ ಅವರು ಸಲ್ಲಿಸಿದ್ದಾರೆ.